ಭಾವಚಿತ್ರಕ್ಕೆ.
ಸತ್ಯ, ಅಹಿಂಸೆ, ಸತ್ಯಾಗ್ರಹ ಹಾಗೂ ಸೇವಾ ಮನೋಭಾವ, ಈ ಒಂದು ತತ್ವಗಳಲ್ಲಿ ಅವರು ವಿಶ್ವಾಸ ಇಟ್ಟವರು. ಆ ಒಂದು ತತ್ವಗಳನ್ನೇ ತಮ್ಮ ಒಂದು ಬಳುವಳಿ, ತಮ್ಮ ಒಂದು ಇನ್ವೆಸ್ಟ್ಮೆಂಟ್ ಆಗಿ ಮಾಡಿಕೊಂಡು ಧರ್ಮಸ್ಥಳದ ಈ ಒಂದು ಸಂಸ್ಥೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ನಾವು ಇಂದು ಕೆಲವೊಂದು ಅನಿಸಿಕೆಗಳನ್ನು ಕೂಡ ಕೇಳಿದ್ವಿ. ಇವತ್ತು ಈ ಸಮಾವೇಶದ ಜೊತೆಗೆ ಧೂಮಪಾನ, ಮದ್ಯ, ಅಸಭ್ಯ ಮನೋರಂಜನೆಗಳಿಂದ ದೂರ ಇರುವ ನಿಟ್ಟಿನಲ್ಲಿ ಏನು ಈ ಶಿಬಿರಗಳನ್ನ ನಡೆಸ್ತಾರೆ, ಆ ಶಿಬಿರಾರ್ಥಿಗಳು ಕೂಡ ತಮ್ಮ ಅನಿಸಿಕೆಗಳನ್ನು ಇಂದು ನಮ್ಮೆಲ್ಲ ಹಂಚಿಕೊಂಡ್ರು. ಯಾವ ರೀತಿ ಅವರು ಈ ಒಂದು ದುಶ್ಚಟಗಳಿಗೆ ದಾಸರಾಗಿದ್ರು, ಯಾವ ರೀತಿ ಈ ಶಿಬಿರದಲ್ಲಿ ಭಾಗವಹಿಸಿ ಅವರ ಒಂದು ಮನಸ್ಸನ್ನು ಪರಿವರ್ತನೆ ಮಾಡುವಂತ ಕೆಲಸ ಈ ಸಂಘ ಎಷ್ಟು ಚೆನ್ನಾಗಿ ಮಾಡಿದೆ. ಬಹುಶಃ ಅವರು ಒಬ್ಬರು ಬಹುಶಃ ಈ ದುಶ್ಚಟಗಳಿಗೆ ಬಲಿಯಾದ್ರೆ ಇಡೀ ಕುಟುಂಬವೇ ಅದರ ಒಂದು ಸಂಕಷ್ಟವನ್ನು ಎದುರಿಸಬೇಕಾಗ್ತದೆ. ಇಲ್ಲೆಲ್ಲ ಮಹಿಳೆಯರಿದ್ರಿ, ತಮ್ಗೆಲ್ಲ ತುಂಬಾ ಅರ್ಥವಾಗ್ತಾ ಇದೆ ಅಂತ ನನ್ಗೆ ಅನ್ಸುತ್ತೆ. ಈಗ ಮನೆಯಲ್ಲಿ ಒಬ್ಬರು ಕುಡಿತ ಚಟಕ್ಕೆ ಬಿದ್ರೆ ಅವರ ಮನೆಯಲ್ಲಿ ಅವ್ರ ಮಕ್ಕಳು ಇರ್ಬೋದು, ಹೆಂಡತಿ ಇರ್ಬೋದು, ಎಲ್ಲ ಸದಸ್ಯರಿಗೂ ಕೂಡ ಅದರ ಒಂದು ಕೆಟ್ಟ ಪರಿಣಾಮ ಆಗ್ತದೆ. ಅವರ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಆಗ್ತದೆ. ಮಕ್ಕಳು ಓದುವಂತ ಮಕ್ಕಳ ಮೇಲೆ ಮಾನಸಿಕ ಪರಿಣಾಮ ಆಗ್ತದೆ. ಯಾವುದೇ ರೀತಿ ಆ ಕುಟುಂಬ ಪ್ರಗತಿ ಸಾಧಿಸ್ಲಿಕ್ಕಾಗಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಒಬ್ಬರಿಂದ ಅಕಸ್ಮಾತ್ ಮನಸ್ಸು ಪರಿವರ್ತನೆಯಾಗಿ ಅವರು ಇಂಥ ದುಶ್ಚಟಗಳಿಂದ ಮುಕ್ತಿ ಹೊಂದಿದ್ರೆ, ಬಹುಶಃ ಈಗ ಹೇಳಿದ್ರು ಪ್ರಾಸ್ತಾವಿಕ ಮಾತಾಡ್ಬೇಕಾದ್ರೆ, ಬಹುಶಃ 1.5 ಲಕ್ಷ ಕುಟುಂಬಗಳು ಈ ಒಂದು ದುಶ್ಚಟದಿಂದ ಈ ಶಿಬಿರದಲ್ಲಿ ತಮ್ಮ ಪ್ರಯೋಜನ ಪಡೆದು ಒಳ್ಳೆಯ ವ್ಯಕ್ತಿಗಳಾಗಿ ಪರಿವರ್ತನೆ ಹೊಂದಿದ್ದಾರೆ ಅಂತೆ. 1 ಲಕ್ಷ ಅಂದ್ರೆ ಬಹುಶಃ ಆ ಕುಟುಂಬದ ಸದಸ್ಯರನ್ನು ಹಿಡಿದ್ರೆ ಸುಮಾರು 4.5ರಿಂದ 5 ಲಕ್ಷ ಸದಸ್ಯರ ಒಂದು ಜೀವನದಲ್ಲಿ ಪರಿಣಾಮವನ್ನು ಈ ಒಂದು ಶಿಬಿರದಿಂದ ಇವತ್ತು ನಾವು ಕಾಣ್ಕೊಳ್ಬೇಕಾಗಿದೆ ಅನ್ನೋದು ಇಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ.
ಈ ನಾಡಿನಷ್ಟೆಲ್ಲ ಈ ದೇಶದ ಉದ್ದಕ್ಕೂ ಹೆಸರಿನಲ್ಲಿ ಇವತ್ತು ಪ್ರಪಂಚದಲ್ಲಿ ಅನೇಕ ಎನ್ಜಿಒಗಳನ್ನು ನೋಡ್ತಿರ್ತೀವಿ ನಾವು. ಗ್ರಾಮ ಸ್ವರಾಜ್ಯದ ಚಿಂತನೆಯನ್ನು ಇಟ್ಕೊಂಡು ಗಾಂಧೀಜಿಯವರ ವ್ಯಸನ ಮುಕ್ತ ಸಮಾಜ ಮಾಡಬೇಕು, ಗ್ರಾಮೀಣ ಅಭಿವೃದ್ಧಿಯನ್ನು ಮಾಡಬೇಕು, ಅನೇಕ ಚಿಂತನೆಗಳನ್ನು ನೋಡ್ತಕ್ಕಂಥ ಎನ್ಜಿಒಗಳನ್ನು ನೋಡ್ತಿರ್ತೀವಿ ನಾವು. ಸೊ ನಮ್ಮ ರಾಜ್ಯದಲ್ಲಿ ಈ ಸಂಸ್ಥೆಗಳು ಅಂತ ಅನೇಕ ಸಂಸ್ಥೆಗಳಲ್ಲಿ ಕಾಣ್ತಾ ಇರ್ತೀವಿ. ಇವತ್ತು ದೇಶದಲ್ಲೂ ಸಹಿತ ನಾನು ನಿನ್ನೆ 2 ದಿವಸ ಮೌಂಟ್ ಅಬುದಲ್ಲಿದ್ದೆ. ಈ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಇಡೀ ಪ್ರಪಂಚಕ್ಕಾದ್ಯಂತ ಸಹಭಾಗಿಯಾಗಿ ಬಹಳ ಅನನ್ಯ ಕಾರ್ಯವನ್ನು ಮಾಡೋದು. ಹಾಗೆ ರಾಮಕೃಷ್ಣ ಮಿಷನ್, ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನ, ಚಿಂತನೆಗಳನ್ನ ಈ ಪ್ರಪಂಚಕ್ಕೂ ಪಸರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಇಂಥ ಏನು ಎನ್ಜಿಒಗಳಿದ್ದಾವೆ, ಇವು ಸರ್ಕಾರಗಳು ಮಾಡಲಾರ್ದಂಥ ಕಾರ್ಯಗಳು ಇವತ್ತು ನಮ್ಮ ಭಾಗದಲ್ಲಿ ಧರ್ಮಸ್ಥಳದಿಂದ ಬಂದು ಇವತ್ತು ಅಗರ್ಖೇಡದಲ್ಲಿ ಒಂದು ಕೆರೆ ಅಭಿವೃದ್ಧಿ ಮಾಡ್ತೇವೆ ಅಂದ್ರೆ ಇಂಥ ಸಂಸ್ಥೆಗಳನ್ನ ಗೌರವಿಸಬೇಕಾದದ್ದು ನಾಗರಿಕ ಸಮಾಜದ ಕರ್ತವ್ಯ. ಅಂತ ಕಾರ್ಯ ಇವತ್ತು ಇಂಡಿ ನಗರದಲ್ಲಿ ಈ ಸಂಖ್ಯೆಯಲ್ಲಿ ವಿಶೇಷವಾಗಿ ನನ್ನ ಸೋದರಿ ವಂದಾಳವರು ಬಹಳ ಅವರೆಲ್ಲರ ಇಡೀ ಬಳಗ ಯಾವ ರೀತಿ ಇಲ್ಲಿ ಅತ್ಯಂತ ಶ್ರದ್ಧೆಯಿಂದ ಈ ಸಂಸ್ಥೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಈ ಸಂಸ್ಥೆಯ ಜೊತೆಗೆ ಇಲ್ಲಿ ಅನೇಕ ಜನರಿಗೆ ಸಹಾಯವನ್ನ ಆಗ್ತಾ ಇದೆ. ನಾವೆಲ್ಲ ನೋಡ್ತಿರ್ತೀವಿ, ಬ್ಯಾಂಕ್ನಾಗ ನೀವು ಸಾಲ ತಗೋಬೇಕಾದ್ರೆ ನಿಮ್ಮ ಎಲ್ಲ ಪೇಪರ್ಸ್ಗಳನ್ನ ಇಡಬೇಕಾಗ್ತದೆ. ಆದ್ರೆ ಇಲ್ಲಿ ಏನ್ ನಡೀದು ಅಂದ್ರೆ ವಿಶ್ವಾಸ ಅನ್ನುವಂತ ಮೂರು ಅಕ್ಷರದ ಮೇಲೆ ಈ ಸಂಸ್ಥೆಗಳು ನಡೀತಾವಲ್ಲ, ಇದಕ್ಕೆ ನಾವು ಬಹಳ ಗೌರವದಿಂದ ಕಾಣಬೇಕಾಗ್ತದೆ. ಇದು ನಮ್ಮ ಪೂರ್ವಜರು ಬೆಳೆದು ಬಂದ ಸಂಸ್ಕೃತಿ, ಈ ದೇಶದ ಸಂಸ್ಕೃತಿ ಅದು. ಸೊ ಅದಕ್ಕಾಗಿ ಆರ್ಥಿಕ ಸ್ವಾವಲಂಬನೆ ಮಾಡ್ತಕ್ಕಂಥ ಒಂದು ಸಮಾಜ ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳಿ ನಾನು ಆಶಿಸಿ ಕಾರ್ಯಕ್ರಮ ಮೊದಲಿಗೆ ಬರ್ಬೇಕಾಯ್ತು. ಅವ್ರ ಕಾರಣಾಂತರದಿಂದ ನಾನು ಬೆಂಗಳೂರು ಬೆಳಗ್ಗೆ ಬಿಟ್ಟು ಈಗ ಬಂದು ಇನ್ನೂ ಹೋಗಿ ಕಾರ್ಯಕ್ರಮ ಮುಗಿಯುವವರೆಗೆ ಇರಬೇಕಾಗಿತ್ತು. ಸಭೆಯ ಸಂಪ್ರದಾಯ ಆದರೂ ಸಹಿತ ಆಲೂರಿನಲ್ಲಿ ಶ್ರೀ ಸಿದ್ದಾರೂಢರ ಪರಂಪರೆಯ ಒಂದು ಕಾರ್ಯಕ್ರಮ ಇದೆ. ಹಾಗೆ ಇಲ್ಲಿ ಇನ್ನೊಂದು ಪೇಂಟರ್ಸ್ ಒಂದು ಸಂಘ ಮಾಡಿದ್ದಾರೆ. ಆ ಕಾರ್ಯಕ್ರಮ ಇರೋದ್ರಿಂದ ನನಗೆ ತಾವೆಲ್ಲ ಇಲ್ಲಿಂದ ನಿರ್ಗಮಿಸಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ, ವಿಶೇಷವಾಗಿ ಏನು ಈ ಕಾರ್ಯಕ್ರಮ
ಪರವಾಗಿ ಗೌರವಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಪರಮ ಪೂಜ್ಯರಿಗೆ ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರು ಹಾಗೂ ಈ ಭಾಗದ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರು ಪೂಜ್ಯರಿಗೆ ಗೌರವಪೂರ್ವಕವಾದ ಸ್ವಾಗತವನ್ನ ಕೊಡ್ತಾ.